ಯಾನ್ ಹೆನ್ರಿ ಸಾಂತ್ಮಯರ್. ಕಾರ್ಲೋಡೆ ಯಾನ್ ಮುಲ್ಪ ಮೂಜಿ ಮಾರ್ಗೋಡು ಉಂತುದು ಯಾನ್ ಟ್ರಾಫಿಕ್ ಕ್ಲಿಯರ್ ಮಲ್ತೊಂದಿತ್ತೆ. ಯಾನ್ 10ನೇ ಕ್ಲಾಸ್ ಮುಟ್ಟ ಓದುದೆ. ಓದುದು ಯಾನ್ ಗಲ್ಫಿಗೆ ಹೋದು ಅಲ್ತಡ್ದು 12 ವರ್ಷ ಕೆಲಸ ಮಲ್ತದ್ದು ಮುಲ್ಪ ಬತ್ತು ಸೆಟ್ಲ್ ಆಯಿನಿ ಯಾನ್ ಕಾರ್ಲೋಡು. ಅಂಚ ಯಾನ್ ಮುಲ್ಪ ಬತ್ತದ ಎನ್ನ ರಿಕ್ಷಾ ಬುಡ್ದು ಪೂರ ಎನ್ನ ಜೀವನ ಮಲ್ತೊಂದಿತ್ತೆ. ಐತ ಮಧ್ಯೋಡು ಮಾತಾಡ್ಲ ಸಂಘ ಸಂಸ್ಥೆಲೆಡ್ ಇತ್ತದು, ಬಸ್ ಜನರ ಬಲಗಡ್ಲೆ ಇತ್ತದ. ಯಾನು 14 ವರ್ಷ ನಿಂಚಿ ಈ ಟ್ರಾಫಿಕ್ the ಪ್ರೇರಣೆ ಹೆಂಗ್ ತಿಕ್ಕಂಡು. ಬಸ್ ಜನರ ಬಳಗದ ಅಧ್ಯಕ್ಷರಾಯಿನ ಇಕ್ಬಾಲ್ ಅಹಮದ್ ಪನ್ಪುನಾರು ಆರೇಕ್ ಸ್ಟೇಷನ್ ಫೋನ್ ಬತ್ತುಂಡು SI ಪ್ರಮೋದ್ನ. ಸ್ವಲ್ಪ ಪೂರ ಡ್ರೈನೇಜ್ the ಬೇಲೆಡು ಪೂರ ಕಾರ್ಲದ ಊರು ಊರುಡು ಪೂರ ರೋಡ್ ಬ್ಲಾಕ್ ಆದಿತ್ತು. ಐತ ಮಧ್ಯಡು ವೆಹಿಕಲ್ ಪೋರೆ ಬಾರಿ ಬಂಗ ಆದಿತ್ತು. SIನ ಫೋನ್ ಬತ್ತಿನ ಇಟ್ಟೆ ಆರು ಪಂಡೇರಿ ಒಂಚೂರು ತೂಲೆ ಅಲ್ಪ ಬ್ಲಾಕ್ ಆತಂದು ಒಂದು ಪನ್ಪುನ ವಿಷಯ. ಯಾನ್ಲ ಅಲ್ಪನೆ ಕೈತಲ್ ಉಂಟು ಇತ್ತೆ. ಆಗ್ಲೇ ಒಟ್ಟು ಬರ್ತದೆ. ಯಾನ್ಲ ಮುಲ್ಪ ಐತನ ಸೈಡ್ದ ಗಾಡಿಲು ಪೂರ ಗೆತ್ತದು ಜಪ್ಪಾದು ರೋಡ್ ಕ್ಲಿಯರ್ ಮಲ್ತದ್ದು ಕೊರಿಯ. ಅಲ್ತಿಡ್ದು ಯಾನು ಸುರು ಮಲ್ದಿನಿ 14 ವರ್ಷ ದುಂಬು ಸುರು ಮಲ್ದಿನಿ ಬೇಲೆ. ಈ ತೋರ್ತಲೆ ಯಾನು ಎನ್ನ ನೆಟ್ ಮನವರಿಕೆ ಮಲ್ತದ್ದು ಅಂಚಂಜಿ ತಿರ್ಗನಾಗ ಉಂತುದು ಯಾನು ಯಾನು ಟ್ರಾಫಿಕ್ ಕ್ಲಿಯರ್ ಮಲ್ತೊಂದಿತ್ತೆ. ಅಂಚ ಒಂದು ದಾಯ ಮಲ್ಪೆ ಮೇಡಮ್ನ ವಿಷಯ ಪಣ್ಣಾಗ ಜನಕ್ಕೆ ಮಸ್ತ್ ಅನುಕೂಲ ಆಪುನ ಅಂಚಿನ ಒಂದಿತ್ತಿಂಡೆ ಸಹಕಾರವಾದ ಈ ಬೇಲೆ ಮಲ್ತೊಂದುಲ್ಲ. ಯಾನು ವೆಹಿಕಲ್ ಪೂರ ಅಲ್ಪ ಅಲ್ಪ ಮಧ್ಯೋಡು ಉಂತವೇರು. ಅಕ್ಲೇಕ್ ಒಂದು ಮುಲ್ಪ ಟ್ರಾಫಿಕ್ ಪಾರ್ಕಿಂಗ್ ಜಾಗೆ ಇಜ್ಜಿ ಓಲ್ಲ. ಅಂಚ ಅಡ್ಜಸ್ಟ್ ಆದ್ ನಡಪುನ ಅಂಚಿನ ಓಲು ಬ್ಲಾಕ್ ಆಪುನ ಅಲ್ಪ ಗಾಡಿ ಉಂತವರು, ಬ್ಲಾಕ್ ಆಪುನ ಅಲ್ಪ ಗಾಡಿ ಉಂತ ಅಂದೆ ಬೇತೆ ಕಡೆ ಉಂತಾವದು ಅಂತ ದುಂಬು ಪಿರ ಮಲ್ತದು ಉಂತ ಒಂದು ಓತೊನ್ವೇರು. ಬೊಕ್ಕ ಜನಕುಲ ಸುಮಾರು ಜನ ಅಡ್ಜಸ್ಟ್ ಮಲ್ಪೆರ್ ನೆಟ್ ವೆಹಿಕಲ್ ದಾಯ ಉಂದು ಮಲ್ಪೊಡು ಇಂಚಿನ ಪೂರ ಪಾತ್ರೆಗಳು ಎಂಕ್ಲೆ ಕೇಂದ್ರ ಬುರುಂಡು. ಐಟ್ ಅಗ್ಲೆ ಪನ್ಪುನು ಪಾರ್ಕಿಂಗಿಗೆ ಜಾಗ ಇಜ್ಜಿ, ಬ್ಲಾಕ್ ಆಪುನ ಜಾಗ ಬುಡ್ದು ಬೇತೆ ಕಡೆ ದೀಲೆ ಉಂದು ಪನ್ಪುನ ಉದ್ದೇಶ ಕೂಡ ಅಕ್ಲೆಗ್ ಒಂಜಿ ಮನವರಿಕೆ ಆವೊಂದಿಪ್ಪುಂಡು. ಸುಮಾರು ಜನ ಕೇನುಜೆರ್. ಬೊಕ್ಕ ಮುಲ್ಪ ಜನಕ್ಲೆನ ಅಭಿಪ್ರಾಯ ಪಣ್ಣಾಗ ಮಲ್ತಿನ ಎಡ್ಡೆ ಅಂಡ್ ಆರೊಂಜಿ ಇತ್ತುಂಡ ಮುಲ್ತ ಟ್ರಾಫಿಕ್ ಕ್ಲಿಯರ್ ಒಂಜಿಲ ಬ್ಲಾಕ್ ಆಪುನ ವಿಷಯ ಇಜ್ಜಿ, ಜೀರೋ ಟ್ರಾಫಿಕ್ ಪಂಡ್ಲೆಕ್ಕನೆ ಮಲ್ತೊಂದುಲ್ಲೆರ್ ಆರು. ಅಂಚ ಸಬಸ್ಗೆ ಎಂಕ್ ಸುಮಾರು ತಿಕ್ಕುದುಂಡು. ಸುಮಾರು ಕಡೆ ಎಂಕ್ ಸನ್ಮಾನ ಎಲ್ಲ ಮಲ್ದೇರು ಈ ವಿಷಯಡು ಸಂಘ ಸಂಸ್ಥೆಲೆಡ್ ಪೂರ ಕಡೆ ಇಡ್ಲ. ಇತ್ತೆ ನನಲ ಯಾನು ದುಂಬಾಕ್ ಇಂಚನೆ ಯಾನ್ ಇಪ್ಪುನ ಮುಟ್ಟೊಂಜಿ ನಡ್ತೊಂದು ಇಪ್ಪುಂಡು ಅಂದು. ಈತೆ ಎನ್ನ 59ನೇ ವರ್ಷ ಪ್ರಾಯ.
ಬೊಕ್ಕಲ ಎಂಕ ಈ ನೆಟ್ ಸಂತೋಷ ಉಂಟು ಮಲ್ದಿನೇಟ್. ಇಂಚ ಟ್ರಾಫಿಕ್ ದ ಬೇಲೆ ಮಲ್ದಿನ ಹೆಂಗೆ ಸಂತೋಷ ಉಂಟು. ಬೊಕ್ಕ ಒಂತೆ ಕಿಡಿಗೇಡಿಲು ಪಣೊಂದಿಪ್ಪೇರು, ಆಯಾಗದಾಲೆ ಬೇತೆ ಬೇಲೆ ಇಜ್ಜ ಅಂತ ಪಣ್ಪೇರು. ಎನ್ನ ಟೈಮ್ ಉಡಿಯಾನು ಎನ್ನ ಫ್ರೀ ಟೈಮ್ ಬತ್ತಿದ್ದೆ ಯಾನ್ ಈ ಬೇಲೆ ಮಲ್ತೊಂದುಲ್ಲೆ. ಎಂಕ್ ಸಂತುಷ್ಟಡುಲ್ಲ ಯಾನು. ಅಕ್ಲು ಎಂಚಿನ ಪಣ್ಪುನ ಅಕ್ಲು ಪಣ್ಪೇರು, ದಾದ ಮಲ್ಪರಾಪುಂಡು, ದಾಲ ಮಲ್ಪರಾಪುಂಡು.
ಹೆನ್ರಿ ಸಾಂತ್ಮಯೂರವರು ನಮ್ಮ ಅಂಗಡಿಯ ಮುಂಭಾಗದಲ್ಲಿ ಸಮಾಜ ಸೇವೆಯನ್ನು ನಿರ್ವಹಿಸ್ತಾ ಇದ್ದಾರೆ. ಅವರು ಸುಮಾರು ನಮಗೆ ಗೊತ್ತಿದ್ದಾಗೆ ನಮ್ಮ ಚಿಕ್ಕ ಪ್ರಾಯದಿಂದಲೂ ಇಲ್ಲಿ ನಿಂತು ಸಾರ್ವಜನಿಕರಿಗೆ, ಬಂದವರಿಗೆ, ಈ 2 ವೀಲರ್, 4 ವೀಲರ್, ರಿಕ್ಷಾ ಹಾಗೂ ಬಂದ ಜನಸಾಮಾನ್ಯರಿಗೆ ರೋಡನ್ನು ಕ್ರಾಸ್ ಮಾಡಿಸೋದು, ಈಚೆಯಿಂದ ಆಚೆ ಹೋಗಿಸೋದು ಭಾರಿ ಸುಲಭದಲ್ಲಿ ಅವರು ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಪರವಾಗಿ ಹಾರ್ದಿಕ ಅಭಿನಂದನೆಗಳು.